ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ಗುರುವಾರ ಆದ್ದರಿಂದ ರಾಯರ ಬಗ್ಗೆ ವಿಷಯನ ತಿಳಿಸೋಣ ಅನ್ಕೋತಾ ಇದ್ದೀನಿ ನಿಮಗೆಲ್ಲ. ಅದೇನು ಅಂತಂದರೆ, ಒಂದು ಹೆಣ್ಣು ಮಗಳ ಜೀವನದಲ್ಲಿ ದುರಹಂಕಾರದಿಂದ ಮೆರೆದು ಅವಳ ಜೀವನ ಏನಾಯಿತು ಅನ್ನೋದನ್ನೇ ನಾನಿವತ್ತು ತಿಳಿಸ್ಬೇಕು ಅಂದ್ಕೊಂಡಿರೋದು. ಗುರುವಾರ ಅಂತೀರಾ, ರಾಯರ ಬಗ್ಗೆ ಹೇಳ್ತೀನಿ ಅಂತಿದ್ದೀರಾ, ಇದೇನು ಅಂತ ನಿಮಗೆ ಡೌಟ್ ಬರಬಹುದು. ಖಂಡಿತ ನಾನು ಯಾವುದೋ ಟಾಪಿಕ್ ಬಗ್ಗೆ ಮಾತಾಡ್ತಿಲ್ಲ. ಆ ಹೆಣ್ಣು ಮಗಳು ಯಾರೋ ಒಬ್ಬ ವ್ಯಕ್ತಿ ಮುಂದೆ ತೋರಿಸಲಿಲ್ಲ ದುರಹಂಕಾರನ. ಸಾಕ್ಷಾತ್ ಗುರು ಸಾರ್ವಭೌಮರಾದ ರಾಯರ ಮುಂದೆ ದುರಹಂಕಾರ ತೋರಿಸಿದ್ಲು. ಹಾಗಾಗಿ ಅವಳ ಜೀವನ ಏನಾಯಿತು ಅನ್ನೋದನ್ನೇ ನಿಮಗಿವತ್ತು ಹೇಳಬೇಕು ಅಂದ್ಕೊಂಡಿರೋದು. ಸೊ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನಾಯಿತು ಡೀಟೈಲಾಗಿ ಹೇಳ್ತೀನಿ ನಾನು. ತುಂಬ ಎಳೆಯಲ್ಲ, ಆದಷ್ಟು ಸಂಕ್ಷಿಪ್ತವಾಗೇ ಹೇಳ್ತೀನಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ನೋಡಿ ನಿಮಗೇನೆ, ಕೇಳಿ. ಆ ಹೆಣ್ಣುಮಗಳು ಯಾರೂ ಅಲ್ಲ, ನನಗೆ ತುಂಬ ಪರಿಚಯ ಇರುವಂತಹ ಹೆಣ್ಣು ಮಗಳೇ ಅವಳು. ಅವಳಿಗೆ ಮದುವೆ ಆಗಿ 5-6 ವರ್ಷ ಆಗಿದೆ, ಆದರೂ ಮಕ್ಕಳಾಗಿರಲಿಲ್ಲ. ಸಮ್ ಪ್ರಾಬ್ಲಮ್ಸ್ ಏನೇನೋ ಇದೆ, ಟ್ರೀಟ್ಮೆಂಟೆಲ್ಲ ತೊಗೊಳ್ತಾ ಇದ್ದಾಳೆ. ಗಂಡ ಹೆಂಡತಿ ಇಬ್ಬರು ತೊಗೋತಾ ಇದ್ದಾರೆ ಟ್ರೀಟ್ಮೆಂಟ್ ಅನ್ನೋದು, ಆದರೂ ಮಕ್ಕಳಾಗ್ತಾಯಿಲ್ಲ. ಯಾಕೆ ಅಂತಂದರೆ, ಹೇಳದ್ನಲ್ಲ ಸಮ್ ಪ್ರಾಬ್ಲಮ್ಸು ಅಂತ ಆಗತ್ತೆ ಅಂಥೇಳಿ ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದಾರೆ, ತೊಗೊಳ್ತಾನೆ ಇದ್ಲು. ಆ ಗಂಡನೂ ತೊಗೋತಾಯಿದ್ರು, ಅವಳು ತೊಗೊಳ್ತಾಯಿದ್ಲು. ಹೀಗೆ ಇದ್ದಾಗ ಆ ಹೆಣ್ಣುಮಗಳ ಸ್ವಭಾವ ಫಸ್ಟು ನಿಮ್ಗೆ ಹೇಳ್ಬಿಡ್ತೀನಿ. ಏನು ಅಂತಂದರೆ, ಯಾರೇ ಇಬ್ಬರು ಚೆನ್ನಾಗಿದ್ದರು, ಅದು ಗಂಡ ಹೆಂಡತಿ ಆಗಿರಬಹುದು, ಇಬ್ಬರು ಫ್ರೆಂಡ್ಸ್ ಆಗಿರಬಹುದು, ತಾಯಿ ಮಗಳಾಗಿರ್ಬಹುದು, ಯಾರೇ ಇಬ್ಬರು ಒಟ್ಟಲ್ಲಿ ಅವಳು ಮುಂದೆ ನಗ್ನಗ್ತಾ ಚೆನ್ನಾಗಿದ್ದರೆ ಸಹಿಸೋಕ್ಕಾಗಲ್ಲ, ತಂದಿಟ್ಬಿಡ್ತಾಳೆ. ತಂದಿಟ್ಟು ತಮಾಷೆ ನೋಡೋ ಅಂತಹ ಸ್ವಭಾವ. ಮತ್ತು ಏನೇ ಒಂದು ಕೆಲಸ ಮಾಡಿದ್ರು ಅದರಲ್ಲಿ ಒಂದು ಹೆಸರಿಡೋದು, ಈ ಥರ ಮಾಡ್ತಿದ್ಲು. ಮತ್ತು ತಂದೆ ತಾಯಿ ಕೂಡ ಹೊರ್ತಲ್ಲ ಅವಳಿಗೆ, ತಂದೆ ತಾಯಿಯನ್ನು ಕೂಡ ಬೈತಿರ್ತಾಳೆ ಅವಳು. ಅಂತಹ ಒಂದು ದುಷ್ಟ ಹೆಣ್ಣುಮಗಳವಳು. ಮತ್ತು ಅವ್ರ ಗಂಡ ಫಸ್ಟು ಬೇರೆ ಒಂದು ಊರಲ್ಲೇ ಇದ್ದರು. ಅವಳು ಮಾಡಿದಂತಹ ದುಷ್ಟ ಕೆಲಸಗಳಿಂದ ಅಲ್ಲಿಂದ ಕಳಿಸಿ ಬೆಂಗಳೂರಲ್ಲಿ, ಅಂದರೆ ಅಲ್ಲಿಂದ ಕಳಿಸ್ಬಿಟ್ರು ಅವರು. ಆ ಊರಲ್ಲಿ ಇರಬೇಡ ನೀನು, ಬೇರೆ ಕಡೆ ಹೋಗು, ನೀನು ಅಲ್ಲೇ ಇರು, ನೀನು ಅಲ್ಲೇ ಇದ್ದರೂ ನಿನಗೆ ಮನೆ ಬಾಡಿಗೆ ದುಡ್ಡು ನಾವು ಕೊಡ್ತೀವಿ, ನಿಂಗೆ ಕಷ್ಟ ಇದೆ ಅಂತ ಗೊತ್ತು, ಅಂಥೇಳಿ ಮನೆ ಬಾಡಿಗೆ ದುಡ್ಡು ಕೂಡ ಅವರು ಕೆಲಸ ಎಲ್ಲಿ ಮಾಡ್ತಿದ್ರು ಅವ್ರು ಕೊಟ್ಟು ಅಲ್ಲಿ ಬೇರೆ ಕಡೆ ಕಳಿಸಿದ್ರು ಆ ವ್ಯಕ್ತಿನ, ಆ ಹೆಣ್ಣು ಮಗಳ ಗಂಡನ. ಯಾಕೆಂದರೆ ಈ ಹೆಣ್ಣು ಮಗಳು ಅಷ್ಟು ದುಷ್ಟತನ ತೋರಿಸ್ಬಿಟ್ಲು. ಹಾಗಂತ ಈ ವ್ಯಕ್ತಿನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಈ ಹೆಣ್ಣು ಮಗಳಿಂದ. ಸೊ ಈ ಥರ ಮಾಡಿ ಬೇರೆ ಊರಿಗೆ ಕಳಿಸಿದ್ರು ಆ ಇಬ್ಬರು ಗಂಡ ಹೆಂಡ್ತಿನ. ಕಳಿಸಿದ ಮೇಲೆ ಏನಾಗಿದೆ, ಇನ್ನೊಬ್ಬರ ಜೊತೆ ಫ್ರೆಂಡ್ಶಿಪ್ ಬೆಳೆದಿದೆ. ಒಂದು ನನ್ನ ಹತ್ರ, ಇನ್ನೊಬ್ಬರ ಹತ್ರನೂ ಹಾಗೆ ಫ್ರೆಂಡ್ಶಿಪ್ ಬೆಳೆದಿದೆ. ಆಮೇಲೆ ನನಗೆ ಅವ್ರಿಗೆ ತಂದಿಟ್ಬಿಟ್ಲು ಆ ಹೆಣ್ಮಗಳು. ತಂದಿಟ್ಟು ತುಂಬ ಇಂಥದ್ದು ಅಂತಲ್ಲ, ಏನೇನು ಕೆಲಸಗಳು ಮಾಡಿದ್ಲು ಅಂದರೆ ಹೇಳ್ತಾ ಹೋದರೆ ಎಷ್ಟೋ ಗಂಟೆಗಳು ಹಿಡಿಸುತ್ತೆ, ನಿಮಗೂ ಬೋರ್ ಆಗ್ಬಿಡುತ್ತೆ. ಸೊ ನಾನು ಅಷ್ಟೆಲ್ಲ ಡೀಟೇಲಾಗಿ ಹೇಳೋಕ್ಕೆ ಹೋಗಲ್ಲ. ಸೊ ಹೀಗೆ ಮಾಡಿದ್ಲು. ನಾನು ಎಷ್ಟು ಬೇಕೋ ಅಷ್ಟೇ ಇದ್ದುಬಿಟ್ಟೆ ಇನ್ನೊಬ್ಬರ ಹತ್ರನೂ. ಬೇಡ ಏನಾದರೂ ಮಾಡ್ಕೊಳ್ಳಿ, ನಾನು ಎಷ್ಟು ಬೇಕೋ ಅಷ್ಟೇ ಇದ್ದುಬಿಟ್ರೆ ನನಗೆ ಒಳ್ಳೆಯದು ಅಂಥೇಳಿ ಅನಿಸ್ಬಿಡ್ತು. ಸೊ ನಾನು ದೂರ ಉಳಿದ್ಬಿಟ್ಟೆ. ಆಮೇಲೆ ಏನಾಯಿತು ಅಂದರೆ, ಅವರು ಆ ಹೆಣ್ಮಗಳಿಗೆ ಅವ್ರ ಅತ್ತೆಗೆ ತಂದಿಟ್ಲು ಮತ್ತೆ. ಈ ಥರ ಎಲ್ಲ ಒಂದಲ್ಲ ಎರಡಲ್ಲ ಏನೇನು ಮಾಡ್ತಾನೇ ಹೊರಟುಬಿಟ್ಲು. ಕಡೆಗೆ ಏನಾಯಿತು, ಕ್ಲೋಸ್ ಆಗಿದ್ಲಲ್ಲ ಇನ್ನೊಬ್ಬರ ಜೊತೆ ಅಂತ ಹೇಳಿದ್ನಲ್ಲ, ಇಲ್ಲಿ ಯಾರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅವ್ರಿಗೆ ಬೇಜಾರಾಗಬಾರ್ದು ನೋಡಿ. ನಮಗೆ ಬೇಜಾರಾದರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಬೇಜಾರಾಗೋದು ನನಗಿಷ್ಟ ಇಲ್ಲ. ಒಂದು ಸೋಷಲ್ ಮೀಡ್ಯಾದಲ್ಲಿ ಅಂತಂದರೆ ಅವ್ರಿಗೆ ಪರಿಚಯ ಇದ್ದವ್ರು ನೋಡಿ ಅವ್ರಿಗೆ ಒಂದು ನೋವು ಮಾಡಬಾರ್ದಲ್ಲ ಇದೆಲ್ಲ ಹೇಳಿ, ಹಾಗಾಗಿ ಹೆಸರು ಹೇಳ್ತಾ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸರಿ, ಈಗ ವಿಷಯಕ್ಕೆ ಬರ್ತೀನಿ. ಹೀಗಿದ್ದಾಗ ಅವರು ಉಡುಪಿಗೆ ಹೋಗಿದ್ದರು. ನೋಡು, ನಿಂಗೆ ಮಕ್ಕಳಾಗಿಲ್ಲಲ್ಲ, ಹಾಗಾಗಿ ಇಲ್ಲಿ ಒಬ್ಬರು ಜ್ಯೋತಿಷ್ಯರಿದ್ದಾರೆ, ನಾನು ಅವ್ರ ಹತ್ರ ಕೇಳಿದೆ, ತುಂಬ ಚೆನ್ನಾಗಿ ಹೇಳಿದ್ರು, ನಿನ್ನ ಬಗ್ಗೆನೂ ಕೇಳ್ತೀನಿ ಅಂತ ಹೇಳಿದರು. ಆಯಿತು ಅಂಥೇಳಿ ಅವ್ರ ನಕ್ಷತ್ರ ಇದೆಲ್ಲ ಹೇಳಿದ್ದಾರೆ, ರಾಶಿ ನಕ್ಷತ್ರ ಎಲ್ಲ ಹೇಳಿದ್ದಕ್ಕೆ ಅವ್ರ ಜ್ಯೋತಿಷ್ಯರು ಹೇಳಿದ್ರಂತೆ, ಆ ಹೆಣ್ಣುಮಗಳು ತುಂಬ ತಪ್ಪುಗಳನ್ನ ಮಾಡ್ತಾ ಬಂದಿದ್ದಾಳೆ ಜೀವನದಲ್ಲಿ, ಹಾಗಾಗಿ ರಾಯರ ಮುಂದೆ ನಿಂತ್ಕೊಂಡು ಇನ್ನು ಮೇಲೆ ನಾನು ಮಾಡಿರುವಂತಹ ತಪ್ಪುಗಳನ್ನ ಮತ್ತೆ ಅಂದರೆ ಮಾಡಿರೋ ತಪ್ಪುಗಳನ್ನ ಬಿಟ್ಟು ಇನ್ಯಾವತ್ತೂ ಅಂದರೆ ತಿದ್ದುಕೊಳ್ತೀನಿ, ಇನ್ಯಾವತ್ತೂ ತಪ್ಪು ಮಾಡಲ್ಲ, ಹಿಂದೆ ಮಾಡಿರೋ ತಪ್ಪನ್ನು ಮಾಡಲ್ಲ, ಮುಂದೆ ಆದಷ್ಟು ತಪ್ಪು ಮಾಡೋಕ್ಕೆ ಹೋಗಲ್ಲ ಅಂಥೇಳಿ ಕ್ಷಮೆ ಕೇಳು ಅಂಥೇಳಿ ಆ ಜ್ಯೋತಿಷ್ಯರು ಹೇಳಿದ್ರಂತೆ ಈ ಹೆಣ್ಮಗಳಿಗೆ. ಹೀಗಿದ್ದಾಗ ಅವರು ಫೋನಲ್ಲಿ ಹೇಳಿದ್ರಂತೆ, ಇಲ್ಲ ಫೋನಲ್ಲಿ ಬೇಡ, ಎದುರಿಗೆ ಬರ್ತೀನಲ್ಲ, ನಾಳೆನೇ ಬರ್ತಿದ್ದೀನಿ, ನಿಂಗೆ ಹೇಳ್ತೀನಿ, ಚಿಂತೆ ಮಾಡಬೇಡ ಅಂಥೇಳಿ ಬಂದರು ಅವರು. ಊರಿಗೆ ಬಂದಮೇಲೆ ಹೇಳಿದಾರೆ ಆ ಹೆಣ್ಮಗಳಿಗೆ, ನೋಡು ನೀನು ರಾಯರ ಮಠಕ್ಕೆ ಹೋಗಿ ಥರ ಕ್ಷಮೆ ಕೇಳಬೇಕಂತೆ ರಾಯರ ಹತ್ರ, ನೀನೇನೇನೋ ತುಂಬ ತಪ್ಪು ಮಾಡಿದ್ಯಂತೆ, ಕ್ಷಮೆ ಕೇಳು ರಾಯರ ಹತ್ರ, ಕೇಳಿದ್ರೆ ನೀನು ಏನು ಅಂದ್ಕೊಂಡಿದ್ಯೋ ಮಕ್ಕಳಾಗಬೇಕು ಅನ್ಕೋತಿದ್ಯಲ್ಲ, ಎಲ್ಲ ಸರಿ ಹೋಗುತ್ತೆ, ಸೊ ನೀನು ಕೇಳು, ನಿನ್ನ ಜೀವನವೂ ಚೆನ್ನಾಗಾಗತ್ತೆ ಅಂಥೇಳಿ ಹೇಳಿದ್ರಂತೆ. ಹೇಳಿದ್ದಕ್ಕೆ ಆ ಹೆಣ್ಮಗಳು ಹೇಳದ್ಲಂತ ಅದಕ್ಕೆ, ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಲ್ಲ, ನಾನು ಯಾರ ಹತ್ರನೂ ಕ್ಷಮೆ ಕೇಳಲ್ಲ ಅಂಥೇಳಿ ತುಂಬ ದುರಹಂಕಾರದಿಂದ ಮಾತಾಡಿದ್ಲಂತೆ ಅವ್ರ ಹತ್ರ. ಮಾತಾಡಿದ ಮೇಲೆ, ಇಲ್ಲ ಕಣೆ ಜ್ಯೋತಿಷ್ಯರು ಹೇಳಿದ್ದಾರೆ, ಹಾಗೆಲ್ಲ ಮಾಡಬೇಡ, ಏನಂತೆ ರಾಯರ ಮಠ ಹತ್ತಿರ ಇದೆ, ಯಾಕೆ ಹೋಗಿ ಒಂದು ಸತಿ ಕೇಳಬಾರ್ದು ಅಂದರೆ ವಿತಂಡವಾದ ಅಂತೆ. ನಾನು ಯಾರಿಗೆ ತಪ್ಪು ಮಾಡಿದ್ದೀನಿ ಅಂದರೆ ಯಾರನ್ನೇನು ಅಂದಿದ್ದೀನಿ, ನಾನು ಕೇಳಲ್ಲ, ನಾನು ಕೇಳೋ ಅವಶ್ಯಕತೆ ಇಲ್ಲ ಅಂಥೇಳಿ ತುಂಬ ವಾದ ಮಾಡಿದ್ಲಂತೆ, ಬೈದ್ಲಂತೆ ಅವ್ರಿಗೂ ಕೂಡ. ಏನು ಜ್ಯೋತಿಷ್ಯರೆಲ್ಲ ಸರಿಗೆ ಹೇಳ್ತಾರಾ, ಏನೋ ಅವರೆಲ್ಲ ದುಡ್ಡುಗೋಸ್ಕರ ಹೇಳ್ತಾರೆ, ಇಲ್ಲ ಕಣೆ ದುಡ್ಡು ಇಸ್ಕೊಂಡಿಲ್ಲ ಕಣೆ ಅಂತೆಲ್ಲ ಹೇಳಿದ್ರು. ಅವಳು ವಾದ ಅವಳು ಬಿಡಲಿಲ್ವಂತೆ, ನಾನು ಕ್ಷಮೆ ಕೇಳಲ್ಲ ಅಂದರೆ ಕೇಳಲ್ಲ ಅಂಥೇಳಿ ಇಷ್ಟೇ ಹೇಳಿ ಕಡ್ಡಿ ತುಂಡು ಮಾಡ್ದಂಗೆ ಹೇಳಿಬಿಟ್ಟು ಮನೆಗೆ ಹೊಟ್ಟೋದ್ಲಂತೆ. ನೋಡಿ, ಅಷ್ಟೆಲ್ಲ ಹೇಳಿದ ಮೇಲೆ ಅವಳು ಯಾವ ಕಾರಣಕ್ಕೂ ಅವಳು ತಪ್ಪನ್ನು ತಿದ್ಕೊಳ್ಳಿಲ್ಲ, ಇನ್ನೂ ಜಾಸ್ತಿ ಮಾಡ್ತಾನೆ ಹೋದ್ಲು ಅವಳು ತಪ್ಪುಗಳನ್ನ. ಆಮೇಲೆ ಇನ್ನೊಬ್ರಿಗೂ ಅರ್ಥ ಆಯಿತು ಅವಳು ಎಂಥ ದುಷ್ಟಿ ಅನ್ನೋದು ಅರ್ಥ ಆಯಿತು. ಅವ್ರ ಅತ್ತೆಗೆ ಅವಳಿಗೆ ಅವ್ರಿಗೆ ತಂದಿಟ್ಟಿದ್ದು ಅರ್ಥ ಆಗಿ ಅವರು ದೂರ ಮಾಡಿಬಿಟ್ರು ಆ ಹೆಣ್ಮಗಳನ್ನ. ಇವರು ಅಂತಲ್ಲ, ಆ ಹೆಣ್ಮಗಳ ಜೊತೆ ಸ್ನೇಹ ಅಂತ ಮಾಡಿ ಒಂದು 6-7 ತಿಂಗಳಿಗೇನೆ ಗೊತ್ತಾಗ್ಬಿಡುತ್ತೆ ಅವಳೆಂಥ ದೃಷ್ಟಿ ಅನ್ನೋದು. ಸೊ ಈಗೇನೋ ಒಂಟಿಯಾಗಿದ್ದಾಳೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಆದರೆ ನೋಡಿ, ಈ ಥರ ಎಲ್ಲ ಆದಮೇಲೆ ಆ ಮಾತು ಹೇಳಿದ್ಮೇಲೆ ಹೇಳಿದ್ಲಲ್ಲ, ಅಂದರೆ ರಾಯರ ಹತ್ರನೂ ನಾನು ಕ್ಷಮೆ ಕೇಳಲ್ಲ ಹೋಗಿ, ನಾನು ತಪ್ಪ ಅಂದರೆ ನಾನು ದುಷ್ಟಿನೂ ಅಲ್ಲ, ನಾನು ಆ ಥರ ನಡ್ಕೊಂಡು ಇಲ್ಲ, ನಾನು ಸಾಚ ಅನ್ನೋ ಥರ ಮಾತಾಡಿದ್ಲಲ್ಲ, ಆ ಥರ ಹೇಳಿದ ಕೆಲವು ತಿಂಗಳುಗಳಿಗೆ ಎಲ್ಲಿ ಬಾಡಿಗೆಗಿದ್ಲೋ ಅಲ್ಲಿಂದನೂ ಅವರು ಕಳಿಸ್ಬಿಟ್ರಂತೆ ಓನರು, ನೀ ಹೊರಡಮ್ಮ ಅಂಥೇಳಿ. ಆದರೆ ಹೀಗೆ ನೀನು ದುಷ್ಟಿ ಅಂತೇನು ಹೇಳಲಿಲ್ಲ ಅವರು ಓನರೇನು, ನಮಗೆ ಬೇಕಮ್ಮ ಮನೆ, ಇನ್ಯಾರೋ ಕೇಳಿದಾರ ಮನೆ ಬಾಡಿಗೆಗೆ, ಮಾತು ಕೊಟ್ಟಿದ್ದೀನಿ, ಏನು ಅನ್ಕೋಬೇಡ, ನಿನ್ನ ಈಗಾಗಲೇ 3-4 ವರ್ಷ ಆಯ್ತು ಈ ಮನೆಗೆ ಬಂದು, ಬೇರೆಯವ್ರಿಗೂ ಕೊಡಬೇಕು ಅಂತಿದ್ದೀನಿ, ಏನು ಅನ್ಕೋಬೇಡ, ನಂಗೆ ತುಂಬ ಬೇಕಾದವ್ರವರು ಅಂತ ಹೇಳಿ ಕಳಿಸ್ಬಿಟ್ರು. ಈ ಮಾತಾಡಿ ಈಗಾಗಲೇ 1.5 ವರ್ಷ ಆಯಿತು, ಈಗಲೂ ಮಕ್ಕಳಾಗಿಲ್ಲ, ತುಂಬ ದುಃಖಗಳು ಬರ್ತಾಯಿದೆ. ಆದರೆ ಎಷ್ಟು ದುಃಖ ಆದರೂ ಅವಳೇನು ತಿಳ್ಕೊಳ್ಳಲ್ಲ ಅಂದ್ಕೊಳ್ಳಿ. ಕೆಲವ್ರಿಗೆ ಎಷ್ಟು ಯಾರೇನು ಹೇಳಿದ್ರು ತಿಳ್ಕೊಳ್ಳಲ್ಲ, ತಿದ್ಕೊಳ್ಳೋದು ಇಲ್ಲ. ದುರಹಂಕಾರದಿಂದ ಅವ್ರ ಜೀವನ ಅವರೇ ಹಾಳು ಮಾಡ್ಕೊಳ್ತಾರಷ್ಟೆ. ನಾನು ಯಾಕೆ ಈ ಮಾತು ನಿಮ್ಗೆ ಹೇಳ್ತಿದ್ದೀನಿ ಅಂತಂದರೆ, ಈ ಆ ಹೆಣ್ಣುಮಗಳ ಕಥೆನ ಕೆಲವ್ರಿಗೆ ನೋಡಿ ದುರಹಂಕಾರವಾಗಿ ನಡ್ಕೊಳ್ತಿರ್ತಾರೆ, ಆದರೆ ಆ ದುರಹಂಕಾರ ಅಂತ ಅವ್ರಿಗೆ ಗೊತ್ತಿರಲ್ಲ, ನಾನು ಸರಿಗೆ ನಡ್ಕೊಳ್ತಿರ್ತೀನಿ ಅಂತ ಅಂದ್ಕೊಂಬಿಟ್ಟಿರ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ಯಾರಾದರೂ ಯಾಕೆ ನಿಮ್ಮ ತಾಯಿನೇ ಏನಾದರೂ ಹಾಗೆ ನಡ್ಕೋಬೇಡಮ್ಮ, ನಿಂಗೆ ಒಳ್ಳೇದಾಗಬೇಕು ಅಂದರೆ ತಿದ್ಕೋ ಅಂತ ಹೇಳಿ ಹೇಳಿದ್ರು, ರಾಯರ ಮಠಕ್ಕೆ ಹೋಗು ಒಳ್ಳೇದಾಗತ್ತೆ ಅಂತ ಹೇಳಿದ್ರು, ದಯವಿಟ್ಟು ನಿಮ್ಮ ತಾಯಿ ಮಾತಾದರೂ ನೀವು ಕೇಳಿರಿ, ಹಾಗಿರಬೇಡಿ. ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತಂದರೆ ರಾಯರ ಅನುಗ್ರಹ ತುಂಬ ಮುಖ್ಯ.
ಅದಕ್ಕೆ ಈ ಮಾತನ್ನು ಹೇಳಿದ್ನೇ ಹೊರತಾಗಿ ಬೇರೆ ಇನ್ನೇನೋ ಅಲ್ಲ. ಯಾಕಂದರೆ ಕೆಲವೊಂದು ಉದಾಹರಣೆಗಳು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಡೆದ ಒಂದು ಘಟನೆ ಹೇಳಿದ್ರೆ ಇನ್ನೂ ಚೆನ್ನಾಗಿ ತಲೆಗೆ ಹೋಗುತ್ತೆ ಅನ್ನೋ ಉದ್ದೇಶದಿಂದ ಹೇಳಿದ್ನೇ ಹೊರತಾಗಿ ಬೇರೆ ಇನ್ನೇನೂ ಅಲ್ಲ ಕಾರಣ. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಮಾತ್ರ ಆಗಾಗ ರಾಯರ ಮಠಕ್ಕೆ ಹೋಗೋದು, ಅಲ್ಲಿ ನಮಸ್ಕಾರ ಹಾಕೋದು ಮಾಡ್ತಿರ್ತೀನಿ. ಭಗವಂತ ಕರ್ಸ್ಕೊಳ್ತಾನೆ ಅಂದ್ಕೊಳ್ಳಿ. ಯಾಕಂದರೆ ನಾವು ಮಾಡ್ತೀವಿ ಅಂತಂದರೆ ಅದು ಸುಳ್ಳಾಗತ್ತೆ. ಭಗವಂತ ಬುದ್ಧಿ ಕೊಟ್ಟು ನಮ್ಮನ್ನ ರಾಯರ ಮಠಕ್ಕೆ ಕರ್ಸ್ಕೊಂಡ್ರೆ ಉಂಟು, ಅವರೇ ಬುದ್ಧಿ ಕೊಟ್ಟು ನಮಸ್ಕಾರ ಹಾಕಿಸ್ಬೇಕಷ್ಟೆ. ಪ್ರತಿಯೊಂದು ಭಗವಂತ ಮಾಡಿಸ್ತಾನೆ ನಮ್ಮ ಕೈಯಲ್ಲಿ, ನಮ್ಮ ಕೈಯಲ್ಲಿ ಏನೂ ಇರಲ್ಲ. ಇದನ್ನೇ ನಮ್ಮಮ್ಮ ನನಗೆ ಹೇಳ್ತಿದ್ರು, ನಾನು ಅದನ್ನೇ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೆ. ಇವಾಗ ನಾನು ಇಷ್ಟೆಲ್ಲ ಹೇಳಿದ್ದೀನಿ ಅಂತಂದರೆ ಅದು ಭಗವಂತನ ಅನುಗ್ರಹದಿಂದ ನಿಮ್ಗೆ ಇಷ್ಟು ಮಾತುಗಳು ಹೇಳಿದ್ದೀನಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಬೇರೆ ಯಾರಿಗೂ ಶೇರ್ ಮಾಡಿ, ಅಂದರೆ ತಿಳ್ಕೊಳ್ಳಿ ಅಂತ ಅಷ್ಟೇ, ಬೇರೆ ಇನ್ನೇನಿಲ್ಲ. ಸೊ ಶೇರ್ ಮಾಡಿ.